ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. N S R Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ಎರಡು ಸಾವಿರದ ಎರಡರಲ್ಲಿ ನಡೆದಂತಹ D A R C A R ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಚೀನಾ ದೇಶದವರು ಭಾರತದ ಮೇಲೆ ದಾಳಿ ಮಾಡಿದ ಸ್ಥ ವರ್ಷ ಸಾವಿರದ ಒಂಬೈನೂರ ಅರವತ್ತ ಎರಡು. ನೀರಿನೊಳಗೆ ಸಾಗುವ ಹಡಗುಗಳನ್ನು ಏನೆಂದು ಕರೆಯುತ್ತಾರೆ? ಸಬ್ಮೆರಿನ್. ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಇರುವ ರಾಷ್ಟ್ರ ಭಾರತ. ಕೃಷ್ಣದೇವರಾಯರು ಕೃಷ್ಣದೇವರಾಯನ ಕಾಲದ ವಿರೂಪಾಕ್ಷ ಸ್ವಾಮಿ ದೇವಸ್ಥಾನವು ಎಲ್ಲಿ ಇದೆ? ಹಂಪಿ. ತಾಳಿಕೋಟೆ ಯುದ್ಧದಲ್ಲಿ ವಿಜಯನಗರ ಸೈನ್ಯದ ದಂಡನಾಯಕರಾಗಿದ್ದವರು ರಾಮರಾಯ. ಕ್ವಿಟ್ ಇಂಡಿಯಾ ಚಳುವಳಿಯಾಗಿದ್ದು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ. ಸಿಪಾಯಿ ದಂಗೆಯಾಗಿದ್ದು ಸಾವಿರದ ಎಂಟುನೂರ ಐವತ್ತ ಏಳು. ಸಂವಿಧಾನ ರಚನಾ ಸಭೆಯ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ತಾಲ್ಲೂಕು ಪಂಚಾಯಿತಿಯ ಸದಸ್ಯರು ನೇರವಾಗಿ ಜನರಿಂದ ಚುನಾಯಿತರಾಗುತ್ತಾರೆ. ಪ್ಲೇಗ್ ಯಾವ ಪ್ರಾಣಿಯಿಂದ ಬರುತ್ತದೆ? ಆಪ್ಷನ್ ಸಿ ಇಲಿ. ಭೂಮಿಗೆ ಅತಿ ಹತ್ತಿರದಲ್ಲಿರುವ ಗ್ರಹ ಆಪ್ಷನ್ ಬಿ ಮಂಗಳ ಗ್ರಹ. ಮೈಸೂರು ರಾಜ್ಯವು ಕರ್ನಾಟಕವೆಂದು ಪುನರ್ನಾಮಕರಣಗೊಂಡಿದ್ದು ಆಪ್ಷನ್ ಡಿ ಸಾವಿರದ ಒಂಬೈನೂರ ಎಪ್ಪತ್ತ ಮೂರು. ಜೋಗ್ ಫಾಲ್ಸ್ ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ ಎ ಶಿವಮೊಗ್ಗ ಜಿಲ್ಲೆ. ಕರ್ನಾಟಕದ ಸಾರ್ವಭೌಮ ಎನಿಸಿಕೊಂಡವರು ಆಪ್ಷನ್ ಡಿ ರಾಜ್ಕುಮಾರ್. ಕರ್ನಾಟಕ ರಾಷ್ಟ್ರಕವಿ ಎನಿಸಿಕೊಂಡವರು option B doctor K V Puttappa. ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ದಾಖಲಾಗುವ ಪ್ರದೇಶ ಆಪ್ಷನ್ ಬಿ ಆಗುಂಬೆ. ಮೈಸೂರಿನ ಹುಲಿ ಎನಿಸಿಕೊಂಡವರು ಆಪ್ಷನ್ ಎ ಟಿಪ್ಪು ಸುಲ್ತಾನ. ಕಾವೇರಿ ನದಿ ಹುಟ್ಟುವ ಜಾಗ ಆಪ್ಷನ್ ಎ ತಲಕಾವೇರಿ. ಕೃಷ್ಣರಾಜಸಾಗರ ಅಣೆಕಟ್ಟು ಈ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಆಪ್ಷನ್ ಸಿ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಕರ್ನಾಟಕದ ಹೆಸರಾಂತ ಪಕ್ಷಿಧಾಮ ಇರುವ ಸ್ಥಳ ಆಪ್ಷನ್ ಡಿ ರಂಗನತಿಟ್ಟು. ಗೋ ಗೋಲ್ಗುಮ್ಮಟ ಇರುವ ಸ್ಥಳ ಆಪ್ಷನ್ ಸಿ ಬಿಜಾಪುರ. ನಾಗರಹೊಳೆ ಪಾರ್ಕ್ ಈ ಜಿಲ್ಲೆಯಲ್ಲಿದೆ. Option A Mysuru. ಭಾರತದ ಪಾರ್ಲಿಮೆಂಟಿನಲ್ಲಿ ಕೆಳಮನೆಯ ಹೆಸರು ಲೋಕಸಭೆ, ಪಾರ್ಲಿಮೆಂಟಿನ ಮೇಲ್ಮನೆ ರಾಜ್ಯಸಭೆ. ಖಾಜೆ ಬಂದೆ ನವಾಜ್ ದರ್ಗಾ ಇರುವುದು option B Gulbarga. Narayanapura dam ಯಾವ ಜಿಲ್ಲೆಯಲ್ಲಿದೆ? ನಾರಾಯಣಪುರ ಡ್ಯಾಮ್ ಯಾದಗಿರಿ ಜಿಲ್ಲೆಯಲ್ಲಿದೆ.
ಮಲ್ಲಿಗೆ ಮೈದಾನ್ ತೋಪು ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ ಸಿ ಬಿಜಾಪುರ ಜಿಲ್ಲೆಯಲ್ಲಿದೆ. ಮಲಗಿರುವ ಬುದ್ಧನ ಬೆಟ್ಟ ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ ಸಿ ಯಾದಗಿರಿ ಜಿಲ್ಲೆ. ಅತಿದೊಡ್ಡ ಥರ್ಮಲ್ ವಿದ್ಯುತ್ ವಿದ್ಯುಚ್ಛಕ್ತಿ ಕೇಂದ್ರ ಕರ್ನಾಟಕದಲ್ಲಿ ಆಪ್ಷನ್ ಬಿ ಇರುವುದು ರಾಯಚೂರು. ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದ ಏಕಶಿಲಾ ಮೂರ್ತಿ ಗೊಮ್ಮಟೇಶ್ವರ ವಿಗ್ರಹ ಇರುವ ಸ್ಥಳ ಶ್ರವಣಬೆಳಗೊಳ. ಮನುಷ್ಯನ ದೇಹದ ಉಷ್ಣತೆಯನ್ನು ಅಳೆಯುವ ಮಾಪಕ ಆಪ್ಷನ್ ಡಿ ಥರ್ಮೋಮೀಟರ್. ಬ್ಯಾಡ್ಮಿಂಟನ್ನಲ್ಲಿ ಜಗತ್ಪ್ರಸಿದ್ಧರಾದ ಕರ್ನಾಟಕದ ಆಟಗಾರ ಆಪ್ಷನ್ ಎ ಪ್ರಕಾಶ್ ಪಡುಕೋಣೆ. ರಾಹುಲ್ ದ್ರಾವಿಡ್ ಒಬ್ಬ ಆಪ್ಷನ್ ಡಿ ಕ್ರಿಕೆಟ್ ಆಟಗಾರ. ಹೆಸರಾಂತ ಓಟಗಾರ್ತಿ ಪಿ ಟಿ ಉಷಾ ಈ ಕೇರಳ ರಾಜ್ಯಕ್ಕೆ ಸೇರಿದವರು. ಈ ದಿವಸ ಶನಿವಾರ ಆದರೆ ಇಪ್ಪತ್ತ ಏಳು ದಿವಸದ ನಂತರ ಯಾವ ದಿವಸ ಬರುತ್ತದೆ? ಆಪ್ಷನ್ ಡಿ ಶುಕ್ರವಾರ. ಕಾಣೆಯಾಗಿರುವ ಸಂಖ್ಯೆಯನ್ನು ಖಾಲಿ ಇರುವ ಸ್ಥಳದಲ್ಲಿ ತುಂಬಿ. ಆಪ್ಷನ್ ಎ ಹದಿನಾಲ್ಕು. ಸರಣಿಯನ್ನು ಸಂಪೂರ್ಣ ಮಾಡಿ. ಆಪ್ಷನ್ ಎ ಮುನ್ನೂರ ನಲವತ್ತ ಮೂರು. ಸರಣಿಯಾಗಿ ಬಿಡಿಸಿ. ಆಪ್ಷನ್ ಸಿ ಎ ಒಬ್ಬ ಮನುಷ್ಯನು ಈಗಿರುವಂತೆ ಇಪ್ಪತ್ತು ವರ್ಷದ ನಂತರ ಮೂರು ಪಟ್ಟು ವಯಸ್ಸಾಗುತ್ತದೆ. ಹಾಗಾದರೆ ಆತನ ಈಗಿನ ವಯಸ್ಸು? ಆಪ್ಷನ್ ಬಿ ಹತ್ತು. ಒಬ್ಬ ವ್ಯಕ್ತಿಯು ಎರಡು ಮೈಲಿ ಪ್ರಯಾಣ ಮಾಡಿ ಎಡಭಾಗಕ್ಕೆ ತಿರುಗಿ ಮತ್ತೆ ನಾಲ್ಕು ಮೈಲಿ ಪ್ರಯಾಣ ಮಾಡುತ್ತಾನೆ. ಪುನಃ ಬಲಭಾಗಕ್ಕೆ ತಿರುಗಿ ಮತ್ತೆ ಒಂದು ಮೈಲಿ ಪ್ರಯಾಣ ಮಾಡುತ್ತಾನೆ. ಹಾಗಾದರೆ ಆ ವ್ಯಕ್ತಿಯು ತಾನು ಹೊರಟ ಸ್ಥಳದಿಂದ ಎಷ್ಟು ದೂರದಲ್ಲಿ ದೂರದಲ್ಲಿ ಇದ್ದಾನೆ? ಆಪ್ಷನ್ ಎ ಐದು ಮೈಲಿ. ಈ ಕೆಳಗಿನವುಗಳಲ್ಲಿ ಯಾವುದು ಕನಿಷ್ಠ ಬೆಲೆಯುಳ್ಳದ್ದು? ಆಪ್ಷನ್ ಬಿ ಎಂಟರ ಬೈ ಹದಿನೈದು. ನಲವತ್ತೊಂದನೇ ಪ್ರಶ್ನೆ ಆಪ್ಷನ್ ಎ. ನಲವತ್ತೆರಡನೇ ಪ್ರಶ್ನೆ, ಒಂದು ಕ್ಲಾಸಿನಲ್ಲಿ ಒಟ್ಟು ಮೂವತ್ತು ವಿದ್ಯಾರ್ಥಿಗಳ ಸರಾಸರಿ ವಯಸ್ಸು ಹದಿನೆಂಟು. ಆ ಕ್ಲಾಸಿನ ಉಪಾಧ್ಯಕ್ಷರ ವಯಸ್ಸನ್ನು ಸೇರಿಸಿಕೊಂಡರೆ ಆ ಕ್ಲಾಸಿನ ಸರಾಸರಿ ವಯಸ್ಸು ಹತ್ತೊಂಬತ್ತು ಆಗುತ್ತದೆ. ಹಾಗಾದರೆ ಉಪಾಧ್ಯಕ್ಷರ ವಯಸ್ಸು? ಆಪ್ಷನ್ ಸಿ ನಲವತ್ತೊಂಬತ್ತು. ಸೂರ್ಯನ ಕಿರಣವು ನಮ್ಮ ದೇಹಕ್ಕೆ ಯಾವ ವಿಟಮಿನ್? ಆಪ್ಷನ್ ವಿಟಮಿನ್ ಡಿ ಕೊಡುತ್ತದೆ. ಅತಿ ಪ್ರಾಚೀನವಾದ ವೇದ? Option A Rigveda. Ustad Zakir Hussain ಯಾವುದಕ್ಕೆ ಸಂಬಂಧಿಸಿದ್ದಾರೆ? ಆಪ್ಷನ್ ಡಿ ತಬಲವಾದಕ. ಅಜಾಂತ ಅಜಂತ ಗುಹೆಗಳು ಆಪ್ಷನ್ ಎ ಮಹಾರಾಷ್ಟ್ರ. ರಾಜ್ಯಸಭೆಯ ಅಧ್ಯಕ್ಷರು ಉಪರಾಷ್ಟ್ರಪತಿ, ಲೋಕಸಭೆಯ ನಾಯಕರು ಪ್ರಧಾನಮಂತ್ರಿ, ಕೇಂದ್ರ ಮಂತ್ರಿಗಳು ಒಟ್ಟಾರೆಯಾಗಿ ಲೋಕಸಭೆಗೆ ಜವಾಬ್ದಾರಿಯಾಗಿರುತ್ತಾರೆ.
ಮುಸ್ಲಿಂ ಲೀಗ್ ಸ್ಥಾಪನೆಗೊಂಡಿದ್ದು ಸಾವಿರದ ಒಂಬೈನೂರ ಆರು, ಆಪ್ಷನ್ ಬಿ. ಭಾರತದಲ್ಲಿ ಮೊಟ್ಟ ಮೊದಲನೆಯ ವಿಶ್ವವಿದ್ಯಾಲಯವು ಈ ಸ್ಥಳದಲ್ಲಿ ಸ್ಥಾಪಿಸಲಾಯಿತು. ಆಪ್ಷನ್ ಸಿ ಕೋಲ್ಕತ್ತಾದಲ್ಲಿ ಸ್ಥಾಪಿಸಲಾಯಿತು. ವಜ್ರವು ಈ ಸ್ಥಳದಲ್ಲಿ ದೊರೆಯುತ್ತದೆ. ಆಪ್ಷನ್ ಎ ಮಧ್ಯಪ್ರದೇಶದ ಪನ್ನಾ. ನೀಲಗಿರಿ ಬೆಟ್ಟವು ಈ ರಾಜ್ಯದಲ್ಲಿದೆ. ಆಪ್ಷನ್ ಸಿ ತಮಿಳುನಾಡು ರಾಜ್ಯ. ಸೈಲೆಂಟ್ ವ್ಯಾಲಿ ಇರುವುದು ಕೇರಳ ರಾಜ್ಯದಲ್ಲಿ. ಶಿಕ್ಷಕರ ದಿನಾಚರಣೆಯನ್ನು ಪ್ರತಿ ವರ್ಷ ಸೆಪ್ಟೆಂಬರ್ ಐದು ಐದು ಆಚರಿಸುತ್ತಾರೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ವಜ್ರ. ಗೌತಮ ಬುದ್ಧನು ಮರಣ ಹೊಂದಿದ ಸ್ಥಳ ಆಪ್ಷನ್ ಡಿ ಕುಶಿನಗರ. ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ನಾಲ್ಕನೇ ಒಲಿಂಪಿಕ್ಸ್ ಆಟವನ್ನು ಯಾವ ಸ್ಥಳದಲ್ಲಿ ನಡೆಸಲಾಗುತ್ತದೆ? ಎರಡು ಸಾವಿರದ ನಾಲ್ಕರಲ್ಲಿ ಎಲ್ಲಿ ನಡೆಯುತ್ತದೆ ಅಂತ ಎರಡು ಸಾವಿರದ ಎರಡರಲ್ಲಿ ಕೇಳಿದ್ದಾರೆ, ಅಪ್ಡೇಟ್ ಮಾಡ್ಕೊಳ್ಳಿ. ಸಿಡುಬು ಕಾಯಿಲೆಯನ್ನು ಇದರಿಂದ ತಡೆಗಟ್ಟಬಹುದು. Option D vaccination. ಅರವತ್ತನೇ ಪ್ರಶ್ನೆಗೆ ಆಪ್ಷನ್ ಬಿ ರೈಟ್ ಆನ್ಸರ್, ಐದರ ಬೈ ಇನ್ನೂರ ಹದಿನಾರು. ಬಂಡೀಪುರ ರಾಷ್ಟ್ರೀಯ ಅಭಯಾರಣ್ಯ ಇರುವುದು ಆಪ್ಷನ್ ಸಿ ಕರ್ನಾಟಕ. ಈ ಸರಣಿಯನ್ನು ಸಂಪೂರ್ಣ ಮಾಡಿ. ಇದಕ್ಕೆ ಆಪ್ಷನ್ ಸಿ ಮೂವತ್ತೊಂದು ರೈಟ್ ಆನ್ಸರ್. ಈ ಸರಣಿಯನ್ನು ಸಂಪೂರ್ಣ ಮಾಡಿ, ಮೆಂಟಲ್ ಎಬಿಲಿಟಿ ನೋಡ್ಕೊಳ್ಳಿ. ಅರವತ್ನಾಲ್ಕನೇ ಕ್ವಶನ್ ಮೆಂಟಲ್ ಎಬಿಲಿ ನೋಡ್ಕೊಳ್ಳಿ. ಅರವತ್ನಾಲ್ಕನೇ ಕ್ವಶನ್ಗೆ ಆಪ್ಷನ್ ಸಿ ರೈಟ್ ಆನ್ಸರ್ ಮೂವತ್ತಾರು. ಒಬ್ಬ ವ್ಯಕ್ತಿಯು ರೈಲ್ವೆ ಲೈನಿನ ಮೇಲೆ ನಿಂತಿದ್ದು ರೈಲು ನೂರು ಮೀಟರ್, ಅದು ಮೆಂಟಲ್ ಎಬಿಲಿಟಿ ನೋಡ್ಕೊಳ್ಳಿ. ಅರವತ್ತೇಳನೇ ಪ್ರಶ್ನೆ, ಚೋಳ ಸಾಮ್ರಾಜ್ಯವನ್ನು ಕಟ್ಟಿದವರು ಆಪ್ಷನ್ ಎ ವಿಜಯಾಲಯ ಚೋಳ. ಪಾಕಿಸ್ತಾನದ ಗಡಿಯಲ್ಲಿ ಇರುವ ಭಾರತದ ರಾಜ್ಯ ಆಪ್ಷನ್ ಬಿ ರಾಜಸ್ಥಾನ. ಪಂಡಿತ್ ರವಿಶಂಕರ್ ಯಾವ ಸಂಗೀತ ಉಪಕರಣಕ್ಕೆ ಸಂಬಂಧಿಸಿದ್ದಾರೆ? ಸಿತಾರ್ ವಾದಕ ಆಪ್ಷನ್ ಎ. ಭಾರತದ ಕ್ರಿಕೆಟ್ ತಂಡವು ಈಗ ಯಾರ ವಿರುದ್ಧ ಪಂದ್ಯ ಆಡುತ್ತದೆ? ಎರಡು ಸಾವಿರದ ಎರಡರಲ್ಲಿ ಆಪ್ಷನ್ ಎ ಇಂಗ್ಲೆಂಡ್. ಈಗ ಅಪ್ಡೇಟ್ ಮಾಡಿಕೊಳ್ಳಿ. ಆದಿಶಂಕರಾಚಾರ್ಯರು ಈ ಸ್ಥಳಕ್ಕೆ ಸೇರಿದವರು. ಆಪ್ಷನ್ ಡಿ ಕೇರಳ ರಾಜ್ಯಕ್ಕೆ ಸೇರಿದವರು. ರಾಷ್ಟ್ರೀಯ ಪ್ರಾಣಿ ಆಪ್ಷನ್ ಡಿ ಹುಲಿ. ಸೂರ್ಯನಿಂದ ಅತ್ಯಂತ ದೂರದಲ್ಲಿ ಇರುವ ಗ್ರಹ ಆಪ್ಷನ್ ಡಿ ಪ್ಲೇಟೋ. ಪರೀಕ್ಷೆ ನಡೆದ ಸಂದರ್ಭದಲ್ಲಿ ಇವಾಗ ಅಪ್ಡೇಟ್ ಮಾಡ್ಕೋಬೇಕು. ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆಯನ್ನು ಮೊದಲನೇದಾಗಿ ಯಾವ ನಾಯಕರು ಹೇಳಿದ್ದಾರೆ? Option C Lal Bahadur Shastri. ಯಾವ ದಿವಸ ಭಾರತದ ಪ್ರಧಾನಮಂತ್ರಿ ಕೆಂಪುಕೋಟೆಯಿಂದ ದೇಶವನ್ನು ಉದ್ದೇಶಿಸಿ ಮಾತನಾಡುತ್ತಾರೆ? ಆಪ್ಷನ್ ಎ ಸ್ವಾತಂತ್ರ್ಯದ ದಿನ ದಿವಸ. ವಿಶ್ವ ಎಂಬ ಯೋಜನೆ ಯಾವ ರಾಜ್ಯ ಸರ್ಕಾರ ಯೋಜನೆ? ಕರ್ನಾಟಕ ರಾಜ್ಯ ಸರ್ಕಾರ ಯೋಜನೆಯಾಗಿದೆ. ಯಾವುದಕ್ಕೆ ಶಕ್ತಿ ಸ್ಥಳವೆಂದು ಕರೆಯುತ್ತಾರೆ? ಆಪ್ಷನ್ ಎ ಇಂದಿರಾ ಗಾಂಧಿ ಸಮಾಧಿ. ಭಾರತದ ರಾಷ್ಟ್ರ ಅಧ್ಯಕ್ಷರ ಅಧಿಕಾರಾವಧಿ ಆಪ್ಷನ್ ಎ ಐದು ವರ್ಷ. ಗಾಂಧೀಜಿರವರನ್ನು ರಾಷ್ಟ್ರಪಿತ ಎನ್ನಿಸಿದವರು ಸುಭಾಷ್ ಚಂದ್ರ ಬೋಸ್.
ಭಾರತದ ಮೊಟ್ಟ ಮೊದಲ field marshal general S H F J Manekshaw. ಸ್ವತಂತ್ರ ಭಾರತದ ಮೊದಲನೆಯ ಪ್ರಧಾನಿ ಜವಾಹರ್ಲಾಲ್ ನೆಹರು ಆಪ್ಷನ್ ಡಿ. ಭಾರತ ಸ್ವಾತಂತ್ರ್ಯವಾದದ್ದು ಸಾವಿರದ ಒಂಬೈನೂರ ನಲವತ್ತ ಏಳು option A. Osama bin Laden ಒಬ್ಬ ಭಯೋತ್ಪಾದಕ ಆಪ್ಷನ್ ಡಿ. ಭಾರತದಲ್ಲಿ ಮರುಭೂಮಿ ರಾಜ್ಯ ಎಂದೆನಿಸಿಕೊಂಡಿರುವ ರಾಜ್ಯ ಆಪ್ಷನ್ ಡಿ ರಾಜಸ್ಥಾನ. ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯುಳ್ಳ ರಾಷ್ಟ್ರ ಆವಾಗ ಚೀನಾ ಇತ್ತು, ಪ್ರಸ್ತುತ ಭಾರತ. ಭಾರತದ ರಾಷ್ಟ್ರಧ್ವಜದಲ್ಲಿ ಇರುವ ಬಣ್ಣಗಳು ಮೇಲಿನಿಂದ ಕೆಳಗೆ ಈ ರೀತಿ ಇರುತ್ತದೆ. ಕೆಂಪು, ಬಿಳಿ, ಹಸಿರು. ಭಾರತದ ರಾಷ್ಟ್ರೀಯ ಪ್ರಾಣಿ ಆಪ್ಷನ್ ಡಿ ನವಿಲು. ವಿಮಾನ ಕಾರ್ಖಾನೆ ಯಾವ ರಾಜ್ಯದಲ್ಲಿದೆ? Option B Karnataka. ಗುರುದೇವ ಎಂದು ಕರೆಯಲ್ಪಡುವ ಕವಿ ಆಪ್ಷನ್ ಡಿ ರವೀಂದ್ರನಾಥ ಟ್ಯಾಗೋರ್. ನಮ್ಮ ದೇಶದ ರಾಷ್ಟ್ರಪಿತ ಎಂದೆನಿಸಿಕೊಂಡವರು ಆಪ್ಷನ್ ಬಿ ಮಹಾತ್ಮ ಗಾಂಧಿ. ಹೆಸರಾಂತ ರವಿವರ್ಮ ಈ ಕಲೆಗೆ ಸಂಬಂಧಿಸಿದ್ದಾರೆ ಚಿತ್ ಆಪ್ಷನ್ ಸಿ ಚಿತ್ರಕಲೆ. ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಆಪ್ಷನ್ ಡಿ ಭಾರತ ರತ್ನ ಪ್ರಶಸ್ತಿ. ತುಂಗಭದ್ರಾ ಕಾರ್ಯಯೋಜನೆಯನ್ನು ಜಂಟಿಯಾಗಿ ಯಾವ ರಾಜ್ಯಗಳು ಪ್ರಾಯೋಜಿಸು? ಆಪ್ಷನ್ ಎ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ. ಭಾರತದಲ್ಲಿ ಈಗ ರಾಜ್ಯಭಾರ ಮಾಡುತ್ತಿರುವ ಪಕ್ಷ ಆಪ್ಷನ್ ಸಿ ಬಿಜೆಪಿ ನೇತೃತ್ವದ ಸಮ್ಮಿಶ್ರ ಸರ್ಕಾರ. ಒಸಾಮಾ ಬಿನ್ ಲಾಡೆನ್ ಒಬ್ಬ ಸೌದಿ ಅರೇಬಿ Arabia option B right answer. ಸ್ವತಂತ್ರ ಭಾರತದ ಪ್ರಥಮ ದಂಡನಾಯಕ ಆಪ್ಷನ್ ಡಿ ಜನರಲ್ ಕಾರ್ಯಪ್ಪ. ಭಾರತದ ರಾಷ್ಟ್ರಗೀತೆ ಆಪ್ಷನ್ ಎ ಜನಗಣಮನ. ಪ್ರಪಂಚದಲ್ಲಿ ಇಲ್ಲಿಯವರೆಗೆ ಎಷ್ಟು ಮಹಾಯುದ್ಧಗಳು ನಡೆದಿವೆ? ಎರಡು. ಕೈಗಾ ಅಣು ಸ್ಥಾವರ ಇರುವ ಜಿಲ್ಲೆ Uttara Kannada. L T T E ಎಂಬುದು ಆಪ್ಷನ್ ಬಿ ಭಯೋತ್ಪಾದಕ ದಳ.